ಕಾನಿಪ ಧ್ವನಿ ಎರಡನೇ ಪತ್ರಕರ್ತರ ರಾಜ್ಯ ಸಮ್ಮೇಳನದ ಪೂರ್ವಭಾವಿ ಸಭೆ ಬೆಂಗಳೂರಿನ ದೇವನಹಳ್ಳಿಯ ವಸುಂಧರಿ ರೆಸಾರ್ಟ್ನಲ್ಲಿ ಕಾನಿಪ ಧ್ವನಿ ಎರಡನೇ ಪತ್ರಕರ್ತರ ರಾಜ್ಯ ಸಮ್ಮೇಳನದ ಅಂತಿಮ ಪೂರ್ವಭಾವಿ ಸಭೆ ಬಗಲೆ ಮಲ್ಲಿಕಾರ್ಜುನ್ ಇವರ ನೇತೃತ್ವದಲ್ಲಿ ಜರುಗಿತು. ದೇವನಹಳ್ಳಿ ತಾಲೂಕು ಯರಿಯೂರು ಗ್ರಾಮದ ವಸುಂಧರಿ ರೆಸಾರ್ಟ್ನಲ್ಲಿ ಕಾನಿಪ ಧ್ವನಿ ಸಂಘಟನೆಯ ವತಿಯಿಂದ ನೆಲಮಂಗಲದಲ್ಲಿ 24-3-2024ರಂದು ನಡೆಯಲಿರುವ ಎರಡನೇ ರಾಜ್ಯ ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ ಕೊನೆ ಹಾಗೂ ಅಂತಿಮ ಪೂರ್ವಭಾವಿ ಸಭೆಯನ್ನು ರಾಜ್ಯದ ಸಂಘಟನೆಗಳಿಂದ ಕರೆಯಲಾಗಿತ್ತು. ಮಹತ್ವದ ಸಭೆಯಲ್ಲಿ ಸಲಹೆ ಸೂಚನೆಗಳ ಮೂಲಕ ಅಭಿಪ್ರಾಯಗಳ ಸಂಗ್ರಹಣೆ ಮಾಡಲಾಯಿತು. ಸಮ್ಮೇಳನ ಯಶಸ್ವಿಯಾಗಬೇಕು ಎಂದು ರಾಜ್ಯಾಧ್ಯಕ್ಷರಾದ ಬಂಗಲೆ ಮಲ್ಲಿಕಾರ್ಜುನ್ ಎಲ್ಲರಲ್ಲಿ ವಿನಂತಿಸಿಕೊಂಡರು. ಇಂದಿನ ವಿಶೇಷತೆ 30-1-2024ರಂದು ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿ ದಿನದಂದು ಗಾಂಧೀಜಿ ಅವರನ್ನ ಸ್ಮರಿಸಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗಾಂಧೀಜಿ ಕೂಡ ಸ್ವತಂತ್ರ ಪೂರ್ವ ಒಬ್ಬ ಮಹಾನ್ ಪತ್ರಕರ್ತರಾಗಿದ್ದರು ಎಂದು ಕಾನಿಪ ಧ್ವನಿ ರಾಜ್ಯ ಉಪಾಧ್ಯಕ್ಷ ಹಾಗೂ ಹಿರಿಯ ಪತ್ರಕರ್ತರಾದ ಜಗಳೂರು ಹೇಳಿದರು. ಈ ಒಂದು ಸಮಾವೇಶ ಸಭೆಯಲ್ಲಿ ಪತ್ರಕರ್ತರ ರಾಜ್ಯ ಸಮ್ಮೇಳನದ ಲಾಂಛನ ಬಿಡುಗಡೆ ಮಾಡಿದ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ಸಹಾಯಕರಾದ ಅಮೃತೇಶ್ ಸಮ್ಮೇಳನದ ಲಾಂಛನವನ್ನು ಉದ್ಘಾಟಿಸುವ ಮೂಲಕ ಸಭೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾನಿಪ ಧ್ವನಿ ರಾಜ್ಯದ ಪದಾಧಿಕಾರಿಗಳು, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ತಾಲೂಕು ಅಧ್ಯಕ್ಷರು, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸಂಘಟನೆಗೆ ಶ್ರಮಿಸುತ್ತಿರುವ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಆಯಿತು. ಜೊತೆಗೆ ಎರಡು ರಾಜ್ಯ ಸಮ್ಮೇಳನ ಕಾರ್ಯಕ್ರಮಗಳಾಯಿತು. ಇಷ್ಟು ಕಾರ್ಯಕ್ರಮದ ಮಧ್ಯೆನೂ ಪಾಪ ದೂರದ ಬೆಳಗಾಂ, ಬೀದರಿಂದ ಹಿಡ್ಕೊಂಡು, ಮೈಸೂರಿಂದ ಹಿಡ್ಕೊಂಡು, ಬಳ್ಳಾರಿ, ವಿಜಯನಗರದ ಹಿಡ್ಕೊಂಡು ಪ್ರತಿಯೊಬ್ಬ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಬಂದಿದ್ದಾರೆ. ಇವತ್ತು ತಾಲೂಕು ಅಧ್ಯಕ್ಷರು ಬಹಳಷ್ಟು ನಮ್ಮ ಮುಂದೆ ಕುಂತಿದ್ದಾರೆ. ಇಲ್ಲಿ ಏನು ನಾವು ಕೂತಿದೀವಲ್ಲ, ಈ ಸ್ಥಾನಮಾನ ಖಂಡಿತ ನಮಗೆ ಮುಖ್ಯ ಅಲ್ಲ. ಎಲ್ಲರಿಗೂ ಭಾವನಾತ್ಮಕವಾಗಿ ನಿಮಗೂ ಈ ಸ್ಥಾನ ಇದ್ದಂಗೆ. ಈ ಕಾಲ ಸ್ಥಳಾವಕಾಶ ಕಡಿಮೆ ಇರೋದ್ರಿಂದ ದಯಮಾಡಿ ಅನ್ಯತಾ ಭಾವಿಸಬಾರ್ದು ಅಂದ್ಬಿಟ್ಟು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಈ ಕಾರಣ ಅಂತ ಇವತ್ತು ನಾನು KUWJನಲ್ಲಿ 25 ವರ್ಷ ನಾನು ಅಲ್ಲಿ ಬಂದ್ರು ಇವತ್ತು ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ಅವರು ಮಾಡ್ತಾ ಇದ್ರು. ನಾನು ನೋಡಿದ್ದೀನಿ, ಸುಮಾರು ರಾಜ್ಯ ಕಾರ್ಯದರ್ಶಿಯಾಗಿ ಆ ಒಂದು ಸಂಘಟನೆಯಲ್ಲಿ ಅನೇಕ ಸಭೆಗಳು ಭಾಗವಹಿಸಿದಾಗೆ ಅಂತ ಒಂದು ರಾಜ್ಯ ಸರ್ಕಾರ ಆ ಸಂಘಕ್ಕೆ ಒಂದು ಕಚೇರಿ ನೀಡಿದ್ರು ಅಲ್ಲಿ ಬರ್ತಾ ಇದ್ದಿದ್ದು ಆ ಒಂದು ಸಭೆಗೆ ಕೇವಲ ಬೆರಳೆಣಿಕೆ ಒಂದು 20ರಿಂದ 25 ಜನ. ಇವತ್ತು ನಮ್ಮ ಸಭೆಗೆ ಪಾಪ ಇಷ್ಟು ದೂರ ದೂರಿಂದ ಒಂದೇ ಒಂದು ವಾಟ್ಸಪ್ ಗ್ರೂಪಲ್ಲಿ ಏನು ನಾನು ಹಾಕಿದ್ದೀನಿ, ಅದು ಯಾವ ಜನ್ಮದ ಪುಣ್ಯ ಅನ್ನೋ ಗೊತ್ತಿಲ್ಲ. ನಿಸ್ವಾರ್ಥವಾಗಿ ಇವತ್ತೇನು ಅರಿವೇ ಗುರು ಅಂತ ಇಟ್ಕೊಂಡು ಇವತ್ತೇನು ನಿಸ್ವಾರ್ಥದ ಒಂದು ಗುರಿ ಇಟ್ಕೊಂಡು ಏನು ನಾವು ಸಾಕ್ತಾ ಇದ್ವಿ, ಖಂಡಿತವಾಗಿ ಇನ್ನು ಒಂದು ವರ್ಷ ಕಾಲಾವಕಾಶ ಬೇಕಾಗಿದೆ. ಸರ್ಕಾರಕ್ಕೆ ಒಂದು ಚಾಟಿ ಏಟಾಗಲಿ, ಜೊತೆಗೆ ಒಂದು ಕಾನೂನು ವ್ಯಾಪ್ತಿ ಆಗಲಿ, ಸಂಘಟನೆ ಮುಖಾಂತರ ನಾವು ನೀವೆಲ್ಲ ತೋರಿಸಲೇಬೇಕಂತ ಈ ಸಂದರ್ಭದಲ್ಲಿ ತಮಗೆ ಮನವಿ ಮಾಡ್ತಾ, ಮುಂದಿನ ಒಂದು ವರ್ಷ ಬಹಳಷ್ಟು ಕಠಿಣ ಹಾದಿ ನಮ್ಮ ಮುಂದೆ ಇದೆ. ಇನ್ನು ಮುಂದೆ ಒಂದು ದಿನನೂ ಬಿಡ್ಲಾರ್ದೇ ಆ ರೀತಿ ಅವಿರತ ಶ್ರಮ ಪಟ್ಬಿಟ್ಟು ಒಂದು ವರ್ಷದಲ್ಲಿ ಒಂದು ಹಂತಕ್ಕೆ ತರೋವರೆಗೂ ನಾನು ಸಂಘಟನೆಯಲ್ಲಿ ಇನ್ನು ಸುಮ್ಮನೆ ಕೂಡಲ್ಲ ಅಂತ ತಮ್ಮ ಮುಂದೆ ಹೇಳ್ತಾ, ಇನ್ನು ನಮ್ಮ ಮಹೇಶ್ ಅವ್ರು ಏನಿದ್ದಾರೆ ನಮ್ಮ.